ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಪೋಷಕ ವರ್ಗದವರೇ, ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ಇಂದಿನ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತ. ದಯಮಾಡಿ ಮಕ್ಕಳನ್ನು ಮನೇಲಿ ಇಟ್ಕೋಬೇಡಿ. ಹಬ್ಬಗಳೆಲ್ಲ ಮುಗಿದ್ವು. ಹಬ್ಬ ನೀವು ಮಾಡಿ, ಮಕ್ಕಳನ್ನು ತಪ್ಪದೆ ಕ್ಲಾಸಿಗೆ ಕಳಿಸ್ಕೊಡಿ. ಏಕೆಂದರೆ ಶಿಕ್ಷಕರು ಪಡುವ ಕಷ್ಟ ನಿಮ್ಗೆ ಅರಿವಾಗಲ್ಲ. ಅಯ್ಯೋ, ಅಪರೂಪಕ್ಕೆ ಬಂದ ಮಗ ಎರಡು ದಿವಸ ಹಬ್ಬ ಮಾಡ್ಕೊಂಡು ಎರಡು ದಿವಸ ಹೋಗಲಿ ಬಿಡು, ಈ ಪದ್ಧತಿನ ಇವತ್ತೇ ಬಿಟ್ಬಿಡಿ. ಅವರಿಗೆ ಶಿಕ್ಷಣ ಕಲೀಲಿಕ್ಕೆ ಶಾಲೆಗೆ ಹಾಕಿದ ಬಂದಮೇಲೆ ಅವನು ಶಾಲೆಯಲ್ಲೇ ಇರಬೇಕು. ಶಿಕ್ಷಣ ಕಲಿತ ಮೇಲೆ, ಅವನ ಜೀವನವನ್ನು ರೂಢಿಸ್ಕೊಂಡ ಮೇಲೆ ಅವನು ತೀರ್ಮಾನ ತೆಗೆದುಕೊಳ್ಳಿ. ಇದೇ ತಿಂಗಳಲ್ಲಿ ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಅರ್ಧವಾರ್ಷಿಕ ಪರೀಕ್ಷೆ ವಿಶೇಷವಾಗಿ ಹತ್ತನೇ ತರಗತಿಯ ಮಕ್ಕಳಿಗೆ ಹೆಚ್ಚು ಗಮನ ನೀವು ಕೊಡಬೇಕು. ಓದ್ಕೊಳ್ಳೋಕೆ ಅವರಿಗೆ ಒಂದು ಕಡೆಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಮಕ್ಕಳ ಎದುರಿಗೆ ನಿಮ್ಮ ಯಾವ ಸಮಸ್ಯೆಗಳನ್ನು ಹೇಳಬೇಡಿ. ಕಲಿಯೋ ಮಕ್ಕಳು ಕಲಿಯಲಿ, ಪ್ರಗತಿ ಹಂತವನ್ನು ತಲುಪಲಿ. ನೀವು ನಿಮ್ಮ ಸಮಸ್ಯೆಗಳ ಮಕ್ಕಳಿಗೆ ಹೇಳ್ತಾ ಹೋದರೆ ಮಕ್ಕಳು ಕಲಿಯೋದಿಲ್ಲ. ಇದು ನಾನು ಕಂಡಂತಹ ಅನುಭವ. ಇವತ್ತಿನ ಕ್ಲಾಸ್ನಲ್ಲಿ ಒಂದಿಷ್ಟು ಘಟನೆಗಳನ್ನು ನೋಡ್ಕೊಂಡು ಬರೋಣ. ಏಕೆಂದರೆ ಎಂಬತ್ತು ಮಾರ್ಕ್ಸ್ ಪಡೆಯುವ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ನಾಲ್ಕೈದು ಅಂಕದ ಇಸವಿಗಳು ಇರ್ತವೆ. ಅವು ಒಂದು ಅಂಕದಲ್ಲಿರ್ಬೋದು, ಎರಡು ಅಂಕದಲ್ಲಿ ಬರ್ಬೋದು, ಅಥವಾ ನಾಲ್ಕು ಅಂಕದಲ್ಲಿ ಬರ್ಬೋದು. ಮಕ್ಕಳು ಇವುಗಳನ್ನು ಚೆನ್ನಾಗಿ ಮನನ ಮಾಡಿಕೊಂಡಿದ್ದೆ ಆದರೆ ನಾಳಿನ ಯಶಸ್ಸಿಗೆ ಸಹಾಯ ಆಗ್ಬೋದು. ನೋಡುವ, ಸಾವಿರದ ಎಂಟುನೂರ ಹದಿನಾಲ್ಕರಲ್ಲಿ ರಾಜಾರಾಮ್ ಮೋಹನರಾಯರು ಆತ್ಮೀಯ ಸಭಾವನ್ನು ಸ್ಥಾಪಿಸಿದರು. ಸಾವಿರದ ಎಂಟು ಹದಿನಾಲ್ಕರಲ್ಲಿ ರಾಜಾರಾಮ್ ಮೋಹನರಾಯರು ಆತ್ಮೀಯ ಸಭಾವನ್ನು ಸ್ಥಾಪಿಸಿದರು. ಬ್ರಹ್ಮ ಸಮಾಜ ಸ್ಥಾಪನೆ ಸಾವಿರದ ಎಂಟುನೂರ ಇಪ್ಪತ್ತೆಂಟು. ಬ್ರಹ್ಮ ಸಮಾಜ ಸ್ಥಾಪಕರು ರಾಜಾರಾಮ್ ಮೋಹನರಾಯ್.
ನಮ್ಮ ಭಾರತದಲ್ಲಿ ಅಂಚೆ ಸೇವೆ ಪ್ರಾರಂಭವಾಗಿದ್ದು ಸಾವಿರದ ಎಂಟುನೂರ ಐವತ್ತ್ಮೂರರಲ್ಲಿ. ಅಂಚೆ ಸೇವೆ ಪ್ರಾರಂಭವಾಗಿದ್ದು ಸಾವಿರದ ಎಂಟುನೂರ ಐವತ್ತ್ಮೂರರಲ್ಲಿ. ಬಾಂಬೆಯಿಂದ ಥಾಣಾದವರೆಗೆ ಮೊದಲು ರೈಲು ಮಾರ್ಗವನ್ನು ಸ್ಥಾಪಿಸಲಾಗಿದ್ದು ಸಾವಿರದ ಎಂಟುನೂರ ಐವತ್ತ್ಮೂರರಲ್ಲಿ. ಹಿಂದೂ ವಿಧವೆಯರ ಮರು ವಿವಾಹ ಕಾಯ್ದೆ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಜಾರಿಯಲ್ಲಿ ಬಂದಿತ್ತು. ಬಾಲಗಂಗಾಧರ ತಿಲಕರ ಜನನ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಆಯಿತು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತೀಯ ದಂಗೆಯಲ್ಲಿ ಬ್ರಿಟಿಷ್ ವಿಜಯ ಹೊಂದಿದ್ದು ಸಾವಿರದ ಎಂಟುನೂರ ಐವತ್ತೇಳು. ಸಾವಿರದ ಎಂಟುನೂರ ಐವತ್ತೇಳು ಭಾರತದ ಇತಿಹಾಸದಲ್ಲಿ ಮರೆಯಲಾರದಂಥ ಒಂದು ಸುವರ್ಣ ಅಧ್ಯಾಯ. ಸಾವಿರದ ಎಂಟುನೂರ ಐವತ್ತೇಳನ್ನು ಬ್ರಿಟಿಷರು ಸಿಪಾಯಿ ದಂಗೆ ಎಂದು ಕರೆದರು. ಸಾವಿರದ ಎಂಟುನೂರ ಐವತ್ತೇಳನ್ನು ಭಾರತೀಯರು ಆದ ನಾವುಗಳು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದುಕೊಂಡೆವು. ಅದೇ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಮ್ಮ ಭಾರತದಲ್ಲಿ ಬ್ರಿಟಿಷರಿಂದ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾನಿಲಯಗಳು ಯಾವುವು ಅಂದರೆ ಮುಂಬೈ, ಮದ್ರಾಸ್, ಕಲ್ಕತ್ತಾ. ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ವುಡ್ಸ್ ವರದಿ ಜಾರಿಗೆ ಬಂದಿತ್ತು. ಆ ವುಡ್ಸ್ ವರದಿಯ ಪ್ರಕಾರ ಮುಂಬೈ, ಮದ್ರಾಸ್, ಕಲ್ಕತ್ತಾಗಳಲ್ಲಿ ವಿಶ್ವವಿದ್ಯಾನಿಲಯಗಳು ಸ್ಥಾಪನೆಗಳು ಕೂಡ ಆದವು. ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಕಲ್ಕತ್ತಾ, ಮದ್ರಾಸ್, ಮುಂಬೈಗಳಲ್ಲಿ ಉಚ್ಚ ನ್ಯಾಯಾಲಯ ಸ್ಥಾಪನೆಗಳಾದವು. ಸಾವಿರದ ಎಂಟುನೂರ ಅರವತ್ತ್ಮೂರರಲ್ಲಿ ಸ್ವಾಮಿ ವಿವೇಕಾನಂದರ ಜನನ. ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಪ್ರಾರ್ಥನಾ ಸಮಾಜ ಅನ್ನು ಮೊದಲನೇದಾಗಿ ಆತ್ಮೀಯ ಸಭೆ ಎಂದು ಕರೆಯಲಾಗುತ್ತಿತ್ತು. ಮಹಾತ್ಮ ಗಾಂಧೀಜಿಯವರ ಜನನ ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡು. ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ದಯಾನಂದ ಸರಸ್ವತಿ ಅವರಿಂದ ಆರ್ಯ ಸಮಾಜ ಸ್ಥಾಪಿಸಲಾಯಿತು. ಮಹರ್ಷಿ ದಯಾನಂದ ಸರಸ್ವತಿಯವರ ನಿಧನ ಸಾವಿರದ ಎಂಟುನೂರ ಎಂಬತ್ತ್ಮೂರು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಸಾವಿರದ ಎಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮೊದಲ ಅಧಿವೇಶನ ಮುಂಬೈ ಕ್ರಾಂತಿ ಮೈದಾನದಲ್ಲಿ ನಡೆಯಿತು.
ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮೊದಲ ಅಧ್ಯಕ್ಷ ಉಮೇಶ್ ಚಂದ್ರ ಬ್ಯಾನರ್ಜಿ. ಆತನಿಗೆ ನಾವು ಡಬ್ಲ್ಯೂ ಸಿ ಬ್ಯಾನರ್ಜಿ ಎಂದು ಕರೆಯುತ್ತೇವೆ. ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಂದು ಬಿ ಆರ್ ಅಂಬೇಡ್ಕರ್ ಜನಿಸಿದರು. ಜಾನ್ವರಿ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ತೊಂಬತ್ತೇಳರಂದು ಸುಭಾಷ್ ಚಂದ್ರ ಬೋಸರ ಜನನ ಆಯಿತು. ಭಾರತದ ಮೊದಲ ಫಿಂಗರ್ ಪ್ರಿಂಟ್ ಬ್ಯೂರೋ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅನುಶೀಲನಾ ಸಮಿತಿ ಮತ್ತು ಕ್ರಾಂತಿಕಾರಿ ಸಂಘವನ್ನು ಸಾವಿರದ ಒಂಬೈನೂರ ಎರಡರಲ್ಲಿ ಸ್ಥಾಪಿಸಲಾಯಿತು. ವಿಶ್ವವಿದ್ಯಾನಿಲಯ ಕಾಯ್ದೆ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ನಾಲ್ಕು. ಭಾರತ ಸೇವಕ ಸಮಾಜವನ್ನು ಗೋಪಾಲಕೃಷ್ಣ ಗೋಖಲೆಯವರು ಸಾವಿರದ ಒಂಬೈನೂರ ಐದರಲ್ಲಿ ಸ್ಥಾಪಿಸಿದರು. ಬಂಗಾಳ ವಿಭಜನೆ ಸಾವಿರದ ಒಂಬೈನೂರ ಐದು ಅಕ್ಟೋಬರ್ ಹದಿನೈದರಂದು ಆಯಿತು. ಸಾವಿರದ ಒಂಬೈನೂರ ಆರರಲ್ಲಿ ಢಾಕಾದಲ್ಲಿ ಮುಸ್ಲಿಂ ಲೀಗ್ ರಚನೆಯಾಯಿತು. ಸಾವಿರದ ಒಂಬೈನೂರ ಏಳರಲ್ಲಿ ಸೂರತ್ ಒಡಕು ಆಯಿತು. ನೀವು ಕಾಲಾನುಕ್ರಮದಲ್ಲಾದ್ರೂ ಹೊಂದಿಸ್ಕೊಳ್ಬೋದು ಅಥವಾ ಒಂದಿಷ್ಟು ಇಸ್ವಿಗಳಂತ ಅಭ್ಯಾಸ ಮಾಡ್ಕೊಳ್ಬೋದು. ಒಟ್ಟಾರೆಯಾಗಿ ನಿಮ್ಮ ಅಭ್ಯಾಸಕ್ಕೆ ಸಹಾಯಕ ಬರುತ್ತೆ ಅಂತೇಳಿ ನಾನಿಲ್ಲಿ ಸಂಗ್ರಹ ಮಾಡಿರುವುದು ಎಲ್ಲ ನಿಮ್ಮ ಒಳ್ಳೆಯದಕ್ಕಾಗಿ ಎಂದು ನನ್ನ ಭಾವನೆ. ಸಾವಿರದ ಒಂಬೈನೂರ ಎಂಟರಲ್ಲಿ ಅಲಿಪುರ ಬಾಂಬ್ ಪ್ರಕರಣ. ಸಾವಿರದ ಒಂಬೈನೂರ ಒಂಬತ್ತು ಮಿಂಟೋ ಮಾರ್ಲೆ ಸುಧಾರಣೆಗಳು. ಸಾವಿರದ ಒಂಬೈನೂರ ಹನ್ನೊಂದು ಲಾರ್ಡ್ ಹಾರ್ಡಿಂಜ್ನಿಂದ ಬಂಗಾಳ ವಿಭಜನೆ ರದ್ದತಿ. ನೋಡಿರಿ, ಹತ್ತೊಂಬತ್ತು ನೂರ ಆರರಲ್ಲಿ ಲಾರ್ಡ್ ಕರ್ಜನ್ ಬಂಗಾಳ ವಿಭಜನೆ ಮಾಡಿದರೆ ಹತ್ತೊಂಬತ್ತು ಹನ್ನೊಂದರಲ್ಲಿ ಅದೇ ಲಾರ್ಡ್ ಹಾರ್ಡಿಂಜ್ ಅದೇ ಬಂಗಾಳ ವಿಭಜನೆ ರದ್ದು ಮಾಡ್ತಾರೆ. ವಿಭಜನೆ ಮಾಡೋರು ಅವರೇ, ರದ್ದು ಮಾಡೋರು ಅವರೇ, ನೋಡುವವರು ಮಾತ್ರ ನಾವು ಭಾರತೀಯರು ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇದ್ವು. ಹತ್ತೊಂಬತ್ತು ಹನ್ನೊಂದರಲ್ಲಿ ಬ್ರಿಟಿಷ್ ಸರ್ಕಾರವು ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ಸ್ಥಳಾಂತರ ಮಾಡಿದಲಾಯಿತು. ಈ ಹತ್ತೊಂಬತ್ತು ಹನ್ನೊಂದರಲ್ಲಿ ಬ್ರಿಟಿಷ್ ಸರ್ಕಾರ ರಾಜಧಾನಿಯನ್ನು ದೆಹಲಿಗೆ ಮಾಡಿದವ ಲಾರ್ಡ್ ಹಾರ್ಡಿಂಜ್. ದೆಹಲಿಯನ್ನು ನಾವೇನು ಹೇಳ್ತೀವಪ್ಪ ಅಂದರೆ ಭಾರತದ ಹಸ್ತಿನಾವತಿ ಅಥವಾ ಇಂದ್ರಪ್ರಸ್ಥ, ಇನ್ನು ಏನೇನೋ ಹೆಸರುಗಳು ಆ ದೆಹಲಿಗೆ ಅಂಟ್ಕೊಂಡು ಬಂದಿವೆ. ಹತ್ತೊಂಬತ್ತು ಹನ್ನೆರಡರಲ್ಲಿ ದೆಹಲಿ ಪಿತೂರಿ ಪ್ರಕರಣ ನಡೆಯಿತು. ಹತ್ತೊಂಬತ್ತು ಹದಿಮೂರರಲ್ಲಿ ಗದರ್ ಪಕ್ಷವನ್ನು ಸ್ಥಾಪಿಸಲಾಯಿತು. ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಗದರ್ ಪಕ್ಷ ಸ್ಥಾಪನೆ.
ಗೀತಾಂಜಲಿ ಕೃತಿಗೆ ಸಾವಿರದ ಹದಿಮೂರರಲ್ಲಿ ರವೀಂದ್ರನಾಥ ಟ್ಯಾಗೂರ್ ಅವರಿಗೆ ಸಿಕ್ಕಂಥ ಪ್ರಶಸ್ತಿ ನೊಬೆಲ್ ಪ್ರಶಸ್ತಿ. ಹತ್ತೊಂಬತ್ತು ಹದಿನಾಲ್ಕರಲ್ಲಿ ಹಿಂದೂ ಜರ್ಮನ್ನರಲ್ಲಿ ಪಿತೂರಿಗಳ ಅಥವಾ ಬಂಡಾಯಗಳನ್ನು ಮಾಡಲಾಯಿತು. ಜಾನ್ವರಿ ಒಂಬತ್ತು ಹತ್ತೊಂಬತ್ತು ಹದಿನೈದರಂದು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಮರಳುತ್ತಾರೆ. ಹತ್ತೊಂಬತ್ತು ಹದಿನಾರರಲ್ಲಿ ಲಕ್ನೋ ಒಪ್ಪಂದವಾಯಿತು. ಗಾಂಧೀಜಿಯವರು ಮೊದಲು ಸತ್ಯಾಗ್ರಹ ನಡೆಸಿದ ಸ್ಥಳ ಚಂಪಾರಣ್ಯ ಸತ್ಯಾಗ್ರಹ. ಚಂಪಾರಣ್ಯ ಸತ್ಯಾಗ್ರಹ ಹತ್ತೊಂಬತ್ತು ಹದಿನೇಳರಲ್ಲಿ ನಡೆಯಿತು. ಖೇಡ್ ಸತ್ಯಾಗ್ರಹ ಮತ್ತು ಅಹಮದಾಬಾದ್ ಮಿಲ್ ಸ್ಟ್ರೈಕ್, ಈ ಮಿಲ್ ಸ್ಟ್ರೈಕ್ ಆಗಿದ್ದು ಹತ್ತೊಂಬತ್ತು ಹದಿನೆಂಟರಲ್ಲಿ, ಅಂದರೆ ಕಾರ್ಮಿಕರ ಚಳವಳಿ. ಏಪ್ರಿಲ್ ಹದಿಮೂರು ಹತ್ತೊಂಬತ್ತು ಹತ್ತೊಂಬತ್ತರಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯಿತು. ಮಾಂಟೆಗೋ ಚೇಲಮ್ಸ್ಫರ್ಡ್ ಸುಧಾರಣೆಗಳು ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ಜಾರಿಗೆ ಬಂದವು. ರೌಲೆಟ್ ಕಾಯ್ದೆ ಅಂಗೀಕಾರವಾಗಿದ್ದು ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ. ಡಯಾರ್ಕಿ ದ್ವಿಮುಖ ಸರ್ಕಾರ ರಚನೆಯಾದದ್ದು ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ. ಅಸಹಕಾರ ಚಳವಳಿ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಡೆಯಿತು. ಖಿಲಾಫತ್ ಚಳವಳಿ ಅಲಿ ಸಹೋದರರಿಂದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಡೆಯಿತು. ಚೌರಿ ಚೌರ ಘಟನೆ ಹತ್ತೊಂಬತ್ತು ಇಪ್ಪತ್ತೆರಡರಲ್ಲಿ ನಡೆಯಿತು. ಹಿಂದೂಸ್ತಾನ್ ಸೋಷಿಯಾಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ರಚನೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ನಡೆಯಿತು. ಕಾಕೋರಿ ಪಿತೂರಿ ಹತ್ತೊಂಬತ್ತು ಇಪ್ಪತ್ತೈದರಲ್ಲಿ. ಆರ್ ಎಸ್ ಎಸ್ ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೈದು, ಇಲ್ಲಿಗೆ ನೂರು ವರ್ಷ ಆಯಿತು. ಮಹಾಡ್ ಸತ್ಯಾಗ್ರಹ ನಡೆಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹತ್ತೊಂಬತ್ತು ನೂರ ಇಪ್ಪತ್ತೇಳು. ಸೈಮನ್ ಆಯೋಗ ಹತ್ತೊಂಬತ್ತು ನೂರ ಇಪ್ಪತ್ತೇಳು. ಬಾರ್ಡೋಲಿ ಸತ್ಯಾಗ್ರಹ ಹತ್ತೊಂಬತ್ತು ನೂರ ಇಪ್ಪತ್ತೆಂಟು. ಭಾರತ್ ಭಗತ್ ಸಿಂಗ್ ಬಟುಕೇಶ್ವರ ದತ್ ಅವರಿಂದ ಸೆಂಟ್ರಲ್ ಅಸೆಂಬ್ಲಿ ಮೇಲೆ ಬಾಂಬ್ ದಾಳಿಯಾಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು. ಪೂರ್ಣ ಸ್ವರಾಜ್ಯ ನಿರ್ಣಯ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು. ಉಪ್ಪಿನ ಸತ್ಯಾಗ್ರಹ ಹತ್ತೊಂಬತ್ತು ನೂರ ಮೂವತ್ತು. ನಾಗರಿಕ ಅಸಹಕಾರ ಚಳವಳಿ ದಂಡಿ ಸತ್ಯಾಗ್ರಹ ಪ್ರಾರಂಭವಾಗಿದ್ದು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ. ಮೊದಲ ದುಂಡು ಮೇಜಿನ ಸಮ್ಮೇಳನ ಹತ್ತೊಂಬತ್ತು ನೂರ ಮೂವತ್ತು. ಗಾಂಧಿ ಮತ್ತು ಇರ್ವಿನ್ ನಡುವೆ ಒಪ್ಪಂದ ಹತ್ತೊಂಬತ್ತು ನೂರ ಮೂವತ್ತೊಂದು. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಹುತಾತ್ಮರಾದದ್ದು ಮಾರ್ಚ್ ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಮೂವತ್ತೊಂದು. ಎರಡನೇ ದುಂಡುಮೇಜು ಸಮ್ಮೇಳನ ಹತ್ತೊಂಬತ್ತು ನೂರ ಮೂವತ್ತೊಂದು. ಬೇಸರ ಆಗಬಹುದು ನಲ್ಮೆ ವಿದ್ಯಾರ್ಥಿಗಳೇ, ಸ್ಪರ್ಧಾಕಾಂಕ್ಷಿಗಳೇ. ಆಸಕ್ತಿರ ಮಕ್ಕಳಿಗೆ, ಆಸಕ್ತರಿಗೆ ಯಾವುದೂ ಬೇಸರ ಆಗಲ್ಲ. ಯಾಕೆಂದರೆ ನಾವು ಭಾರತೀಯರಾದ್ದರಿಂದ ಇವೆಲ್ಲವೂ ನಾವು ನೆನಪಿಡಬೇಕಾದಂಥ ಮೈಲುಗಲ್ಲುಗಳು. ನಮ್ಮ ಹಿಂದೆ ಏನೇನು ನಡೀತು ಎಂಬುದನ್ನು ತಿಳಿದುಕೊಳ್ಬೇಕಾದ್ರೂ ನಾವು ಅದನ್ನು ಅರ್ಥಕೊಳ್ಬೇಕಾಗಿದೆ ಎಂದು.
ಪೂನಾ ಒಪ್ಪಂದ ಅಂಬೇಡ್ಕರ್ ಮತ್ತು ಗಾಂಧೀಜಿ ನಡುವೆ ಹತ್ತೊಂಬತ್ತು ಮೂವತ್ತೆರಡು. ಮೂರನೇ ದುಂಡುಮೇಜಿನ ಸಮ್ಮೇಳನ ಹತ್ತೊಂಬತ್ತು ಮೂವತ್ತೆರಡು. ಭಾರತ ಸರ್ಕಾರ ಕಾಯ್ದೆ ಹತ್ತೊಂಬತ್ತು ಮೂವತ್ತೈದು. ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಅಂದರೆ ಸುಭಾಷ್ ಚಂದ್ರ ಬೋಸ್ ಸ್ಥಾಪಿಸಿದಂಥ ಪಕ್ಷ ಇದು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು. ಆಗಸ್ಟ್ ಎಂಟು ಹತ್ತೊಂಬತ್ತು ನಲವತ್ತು, ಇದಕ್ಕೆ ಆಗಸ್ಟ್ ಕೊಡುಗೆ ಎಂದು ಕರೆಯುತ್ತಾರೆ. ಕ್ರಿಪ್ಸ್ ಮಿಷನ್ ಭಾರತಕ್ಕೆ ಬಂದಿದ್ದು ಹತ್ತೊಂಬತ್ತು ನಲವತ್ತೆರಡು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳುವಳಿ ಆರಂಭ ಹತ್ತೊಂಬತ್ತು ನಲವತ್ತೆರಡು. ಭಾರತೀಯ ರಾಷ್ಟ್ರೀಯ ಸೇನೆಯನ್ನು ಸುಭಾಷ್ ಚಂದ್ರ ಬೋಸ್ ಹತ್ತೊಂಬತ್ತು ನಲವತ್ತೆರಡರಲ್ಲಿ ಸ್ಥಾಪಿಸಿದರು. ಸುಭಾಷ್ ಚಂದ್ರ ಬೋಸ್ ಮಹಾತ್ಮ ಗಾಂಧಿಯನ್ನು ರಾಷ್ಟ್ರಪಿತ ಎಂದು ಕರೆದಂಥ ವರ್ಷ ಹತ್ತೊಂಬತ್ತು ನಲವತ್ತ ನಾಲ್ಕು. ತೈವಾನ್ನಲ್ಲಿ ವಿಮಾನ ಅಪಘಾತದಲ್ಲಿ ಸುಭಾಷ್ ಚಂದ್ರ ಬೋಸರ ಸಾವು ಹತ್ತೊಂಬತ್ತು ನಲವತ್ತೈದು. ವೇವೆಲ್ ಯೋಜನೆ, ಸಿಮ್ಲಾ ಸಮ್ಮೇಳನ ಆಯೋಜನೆ ಆಗಿದ್ದು ಹತ್ತೊಂಬತ್ತು ನಲವತ್ತೈದು. ರಾಯಲ್ ಇಂಡಿಯನ್ ನ್ಯಾವಿ ದಂಗೆ ಹತ್ತೊಂಬತ್ತು ನಲವತ್ತಾರು. ಕ್ಯಾಬಿನೆಟ್ ಮಿಷನ್ ರಚನೆ ಹತ್ತೊಂಬತ್ತು ನಲವತ್ತಾರು. ಡೈರೆಕ್ಟ್ ಆಕ್ಷನ್ ಡೇ ಹತ್ತೊಂಬತ್ತು ನಲವತ್ತಾರು. ಗ್ರೇಟ್ ಕಲ್ಕತ್ತಾ ಹತ್ಯೆಗಳು ಹತ್ತೊಂಬತ್ತು ನಲವತ್ತಾರು. ಬ್ರಿಟಿಷರ ಆಳ್ವಿಕೆಯಿಂದ ಪಾಕಿಸ್ತಾನ ಸ್ವಾತಂತ್ರ್ಯ ಆಗಸ್ಟ್ ಹದಿನಾಲ್ಕು ಹತ್ತೊಂಬತ್ತು ನಲವತ್ತೇಳು. ಬ್ರಿಟಿಷ್ ಆಳ್ವಿಕೆಯಿಂದ ಭಾರತ ಸ್ವತಂತ್ರ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನಲವತ್ತೇಳು. ಮಹಾತ್ಮ ಗಾಂಧೀಜಿಯವರನ್ನು ನಾಥೂರಾಮ್ ಗೋಡ್ಸೆ ಹತ್ಯೆ ಮಾಡಿದ ದಿನ ಜಾನ್ವರಿ ಮೂವತ್ತು ಹತ್ತೊಂಬತ್ತು ನಲವತ್ತೆಂಟು. ಭಾರತ ಗಣರಾಜ್ಯವಾದದ್ದು ಜಾನ್ವರಿ ಇಪ್ಪತ್ತು ಹತ್ತೊಂಬತ್ತು ನೂರ ಐವತ್ತು. ನಾನೇ ಎಷ್ಟು ಹುಮ್ಮಸ್ಸಿನಿಂದ ಹೇಳಬೇಕಾದ್ರೆ ವಿದ್ಯಾರ್ಥಿಗಳಾದ ನಿಮ್ಮಲ್ಲಿ ಹಂಬಲ ಎಷ್ಟಿರಬೇಕು ಯೋಚನೆ ಮಾಡಿ. ಯಾವುದೇ ವಿಷಯವನ್ನು ನಗುನಗ್ತಾ ಕಲಿಬೇಕು, ಆಸಕ್ತಿಯುತವಾಗಿ ಕಲಿಬೇಕು. ಅದು ಮನಸ್ಸಿನಲ್ಲಿ ಮೂಡಿರ್ತದೆ, ನಿಮ್ಮ ಮೆದುಳಿನ ಹಾರ್ಡ್ ಡಿಸ್ಕಲ್ಲಿ ಪ್ರಿಂಟ್ ಆಗಿರ್ತದೆ, ಎಂದೂ ಮರೆಯಲು ಸಾಧ್ಯವಿಲ್ಲ. ಸಮಯ ಬಂದಾಗ ಅವುಗಳನ್ನು ಬಳಕೆ ಮಾಡ್ಕೊಳ್ಬೋದು, ಯಶಸ್ಸಿನ ಮೆಟ್ಟಲನ್ನು ನೀವು ತಲುಪಬೋದು. ಆಮೇಲೆ ನೀವು ಹೇಳ್ತೀರಿ, ನಾರಾಯಣ ಮಾಸ್ಟರ್ ನಮಗೆ ಚೆನ್ನಾಗಿ ಹೇಳ್ಕೊಟ್ರು, ನಾವು ಕಲ್ತ್ಕೊಂಡಿದ್ವಿ, ಇವತ್ತು ಈ ಈ ಮಟ್ಟಕ್ಕೆ ತಲುಪಿದ್ದೀವಿ ಅನ್ನೋ ಭಾವನೆ ನಿಮ್ಮಲ್ಲಿ ಬರ್ಬೋದು. ಆಗ ನನ್ನ ಶ್ರಮ ಸಾರ್ಥಕ ಎಂದು ನಾನೇ ಅಂದ್ಕೊಳ್ತೇನೆ, ನನ್ನ ಬೆನ್ನು ನಾನೇ ತಟ್ಕೊಳ್ತೇನೆ. ಹತ್ತೊಂಬತ್ತು ಐವತ್ತಾರರಲ್ಲಿ ಬಿ ಆರ್ ಅಂಬೇಡ್ಕರ್ ಆರು ಲಕ್ಷ ಅನುಯಾಯಿಗಳೊಂದಿಗೆ ಬೌದ್ಧ ಮತಕ್ಕೆ ಮತಾಂತರಗೊಂಡರು. ಪೋರ್ಚುಗೀಸ್ ಭಾರತದಿಂದ ದಿಯು, ದಾಮನ್, ಗೋವಾಗಳನ್ನು ವಶಪಡಿಸಿಕೊಂಡ ವರ್ಷ ಹತ್ತೊಂಬತ್ತು ಅರವತ್ತೆರಡು. ಜವಾಹರ್ಲಾಲ್ ನೆಹರೂರವರ ನಿಧನ ಹತ್ತೊಂಬತ್ತು ಅರವತ್ತ್ನಾಲ್ಕು ಮೇ ಇಪ್ಪತ್ತೊಂದು. ಕಾಶ್ಮೀರ ವಿಚಾರವಾಗಿ ಪಾಕಿಸ್ತಾನದೊಂದಿಗೆ ಎರಡನೇ ಯುದ್ಧ ಹತ್ತೊಂಬತ್ತು ಅರವತ್ತೈದು. ತಾಸ್ಕೆಂಟ್ನಲ್ಲಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ನಿಗೂಢ ಸಾವು ಹತ್ತೊಂಬತ್ತು ಅರವತ್ತಾರು. ನೆಹರೂರವರ ಪುತ್ರಿ ಇಂದಿರಾ ಗಾಂಧಿ ಪ್ರಧಾನಿಯಾದ ವರ್ಷ ಹತ್ತೊಂಬತ್ತು ನೂರ ಅರವತ್ತಾರು. ಹದಿನಾಲ್ಕು ಪ್ರಮುಖ ಖಾಸಗಿ ಬ್ಯಾಂಕ್ಗಳ ರಾಷ್ಟ್ರೀಕರಣ ಹತ್ತೊಂಬತ್ತು ಅರವತ್ತೊಂಬತ್ತು. ಧನ್ಯವಾದಗಳು. ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ. ಸರ್ವೇ ಜನೋ ಸುಖಿನೋ ಭವಂತು.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಿಷ್ಟು ಒಳ್ಳೆಯ ಉನ್ನತ ವಿಷಯಗಳೊಂದಿಗೆ ನಾನು ನಿಮ್ಮೊಂದಿಗೆ ಸದಾ ಇರ್ತೇನೆ. ನಿಮ್ಮ ಬೆಂಬಲವೇ ನನ್ನ ಧ್ವನಿ ನಿಮ್ಮ ಮನೆ ಬಾಗಿಲು ತಲುಪಲಿಕ್ಕೆ ಕಾರಣವಾಗಿದೆ. ಜೈ ಹಿಂದ್.